Hello, welcome to my channel. ಮತದಾನ ನಮ್ಮ ಹಕ್ಕು. ಬೆಂಗಳೂರಲ್ಲಂತೂ ಶುಕ್ರವಾರ, ಶನಿವಾರ, ಭಾನುವಾರ ವೀಕೆಂಡು, ಶುಕ್ರವಾರ ಎಲೆಕ್ಷನ್ ರಜಾ. ಹಾಗಂತ trip ಗಿಪ್ಪು ಹೋಗ್ಬಿಟ್ಟಿರಾ? ನಿಮ್ಮ ಹಕ್ಕನ್ನು ಚಲಾಯಿಸೋದನ್ನು ಮರಿಬೇಡಿ. ವಿದ್ಯಾವಂತರಿರೋ ಅಂಥ ಬ್ಯಾಂಗ್ಳೂರು ಮೆಟ್ರೋ ಸಿಟಿಯಲ್ಲಿ ಹೋದ ಕಳೆದ ಬಾರಿ ಎಲೆಕ್ಷನಲ್ಲಿ ಶೇ ಶೇಕಡ ಐವತ್ನಾಲ್ಕರಷ್ಟು ವೋಟಿಂಗ್ ಆಗಿದೆ. ದಯವಿಟ್ಟು ಈ ಸಲ ಆ ರೀತಿ ಮಾಡೋದು ಬೇಡ. ಕೈ ಮುಗಿದು ಕೇಳ್ಕೊಳ್ತೀನಿ, ಮನೆಯಿಂದ ಆಚೆ ಹೋಗಿ ನಿಮ್ಮ ಹಕ್ಕನ್ನು ಚಲಾಯಿಸಿ, ಮತ ಚಲಾಯಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you.
Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. As promised, ನಾನು ನಿಮಗೆಲ್ಲ ಹೇಳಿದ್ದೆ, ಸಮ್ಮರಲ್ಲಿ ಮಕ್ಕಳಿಗೆ ಒಂದಷ್ಟು ಕ್ಲಾಸಸ್ನ ಸ್ಟಾರ್ಟ್ ಮಾಡೋಣ, ನಮ್ಮ ಚಾನಲಿಂದ ನಿಮಗೆ ಅವ್ರನ್ನ ಪರಿಚಯಿಸ್ತೀನಿ. ಕೆಲವೊಬ್ರಿಗೆ ಪರಿಣಿತರನ್ನ, ಅದರಲ್ಲೂ ಏನೋ ಅರ್ಧಂಬರ್ಧ ತಿಳ್ಕೊಂಡವರಾದರೆ ಮೋಸ ಆಗತ್ತದು. ತುಂಬ ಹುಡುಕಿ ಇಷ್ಟು ದಿನ ತಡವಾಯಿತು, ಮೊದಲಿಗೆ ಕ್ಷಮೆ ಇರಲಿ. ಈಗ ಮೊದಲನೇದಾಗಿ ಇವತ್ತು ನನ್ನ vlog ಜೊತೆಗೆ ಅವ್ರನ್ನ ಪರಿಚಯಿಸ್ತೀನಿ. ಲಕ್ಷ್ಯ ಅಂತ ಹೇಳಿ, ಪ್ರದೀಪ್ ಆ್ಯಂಡ್ ಲಕ್ಷ್ಯ, ಲಕ್ಷ್ಯದೀಪ್ ಅಂತ ಒಂದು ಸಂಸ್ಥೆನ ಶುರು ಮಾಡ್ಕೊಂಡಿದ್ದಾರೆ. ಸಂಸ್ಥೆ ಅನ್ನೋದಕ್ಕಿಂತ ಒಂದು ಎರಡು ಸಮಾಜ ಸೇವೆ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಮಕ್ಕಳಿಗೆ ಭವಿಷ್ಯ ಕಲ್ಪಿಸ್ಕೊಟ್ಟಿದ್ದಾರೆ. ಆ, ನಮಗೆ ಶ್ಲೋಕಗಳು, ಭಗವದ್ಗೀತೆ, ಆ, ಹಾಗೆ ಹೇಳ್ತಾರಲ್ಲ ಆ ಶ್ಲೋಕಗಳಿಂದ ಥೆರಪಿ, ಇದೆಲ್ಲದನ್ನು ಅವ್ರು ಮಾಡ್ತಾ ಇದ್ದಾರೆ. ನಮ್ಮ ಪ್ರತಿಯೊಬ್ರಿಗೂ ಲೈಫಲ್ಲಿ ತುಂಬಾ ಅವಶ್ಯಕತೆ ಇರೋದು ಆ, ನಮ್ಗೆ ಭಗವದ್ಗೀತೆನ ತಿಳ್ಕೊಬೇಕು ಆ್ಯಕ್ಚುಲಿ. ಅದ್ರ ಜೊತೆಗೆ ನಾವು ಕಲ್ತ್ಕೋಬೋದು ವಿಷ್ಣು ಸಹಸ್ರನಾಮ, ಭಗವದ್ಗೀತೆ, ಶ್ಲೋಕಗಳು, ಪ್ರತಿನಿತ್ಯ ನಾವು ಬಳಸುವಂಥ ಶ್ಲೋಕಗಳಾಗ್ಲಿ, ಇದೆಲ್ಲದನ್ನು ಕಲ್ತ್ಕೊಳ್ಳೋಕೆ ಆಸೆ ಯಾರಿಗಿರಲ್ಲ. ನಮ್ಮ ಮಕ್ಕಳಿಗೂ ಕಲಿಸ್ಬೇಕಂತ ಇರುತ್ತೆ, ಬಟ್ ನಮಗಷ್ಟು ನಾಲೆಜ್ ಇರಲ್ಲ. ಸೊ ನಾನು ಈಗ ನಿಮಗೆ ಲಕ್ಷ್ಯ ಅವರ ಒಂದು ಕ್ಲಿಪ್ಪಿಂಗ್ನ ಹಾಕ್ತೀನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳಿ. ಅವರ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ನಿಮ್ಮ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿ. ಅಷ್ಟೇ ಅಲ್ಲ, ನಾನು ಅಡ್ಮಿಷನ್ ಆಗ್ತಾ ಇದ್ದೀನಿ, because ನಂಗೂ ಶ್ಲೋಕ ಕಲಿಬೇಕು, ಭಗವದ್ಗೀತೆ ಕಲಿಬೇಕು ಅಂತ ತುಂಬ ಆಸೆ ಇದೆ. ಒಂದು ಡೇಟ್ ಅಂತ ಅವರೇ ಫಿಕ್ಸ್ ಮಾಡಲಿ, ಆವಾಗ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳಿಗೆ ಬೇರೆ ಬ್ಯಾಚ್ ಇರುತ್ತೆ, ದೊಡ್ಡವ್ರಿಗೆ ಬೇರೆ ಬ್ಯಾಚ್ ಇರುತ್ತೆ. ಆನ್ಲೈನ್ ಕ್ಲಾಸಸ್ಗಿಂತ ಅವ್ರಿಗೆ ಆಫ್ಲೈನ್ ಕ್ಲಾಸಸ್ ಹೋಗಿ ಇನ್ನೂ ಅನುಕೂಲ ಆಗುತ್ತೆ. ಅಂದರೆ ಅವರಿಗೆಲ್ಲ ನಿಮ್ಗೆ ಅನುಕೂಲ ಆಗುತ್ತೆ. ಹತ್ರದಲ್ಲಿ ನಿಯರ್ ಬೈ ಇರೋರಾದರೆ ನೀವು ಅವ್ರ ಹತ್ರ ಮಾತಾಡ್ಬಿಟ್ಟು ಮನೆಗೆ ಕಳಿಸೋ ವ್ಯವಸ್ಥೆ ಮಾಡಿ, ಅವ್ರು ಅಲ್ಲೇ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸುಮಾರು ವರ್ಷಗಳಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಬಟ್ ನನ್ನ ಚಾನಲಲ್ಲಿ ಇವಾಗ ನಾನು ಅವ್ರನ್ನ ಪರಿಚಯಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅವ್ರದ್ದೇ ಆದ ಒಂದು ಚಾನಲ್ ಕೂಡ ಇದೆ, ಅಂದರೆ ಶ್ಲೋಕಗಳದೇ ಒಂದು ಚಾನಲ್ ಇದೆ. ಅದನ್ನು ನಾನು ನಿಮಗೆ ಲಿಂಕ್ ಕೂಡ ಕೊಡ್ತೀನಿ ಬರೋ ದಿನಗಳಲ್ಲಿ. ಅಷ್ಟೇ ಅಲ್ಲ, ನಾನು ಜಾಯ್ನ್ ಆಗ್ತಾ ಇದ್ದೀನಿ because ನನಗೆ ಇಂಟ್ರೆಸ್ಟ್ ಇದೆ. ಅಮ್ಮ ಜಾಯ್ನ್ ಆಗ್ತಾರೆ, ಅವ್ರಿಗೂ ಕೂಡ ವಿಷ್ಣು ಸಹಸ್ರನಾಮ ಕಲಿಬೇಕು, ಅಂದರೆ ವಿಷ್ಣು ಸಹಸ್ರನಾಮಕ್ಕಿಂತ ಅಮ್ಮಂಗೆ ಅದು ಓಕೆ, ಭಗವದ್ಗೀತೆ ಕಂಪ್ಲೀಟಾಗಿ ಕಲಿಬೇಕು, ತುಂಬ ಆಸೆ ಇದೆ. ಈ ಒಂದು ಉತ್ಸಾಹ ನಾನು ನೋಡಿ ನನಗೂ ಅನ್ಸು ನಾನು ಜಾಯ್ನ್ ಆಗಬೇಕು ಅಂತ ಹೇಳಿ. ಸೊ ನಾನು ಜಾಯ್ನ್ ಆಗ್ತಾ ಇದ್ದೀನಿ. ಹೆಣ್ಮಕ್ಳು ಸ್ಪೆಷಲಿ ಮನೇಲಿ ನಾನೇನು ಮಾಡಲಿ ಅನ್ನೋರಿಗೆ ಬನ್ನಿ, ತುಂಬಾನೇ ಅನುಕೂಲವಾಗಿ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಪೇಂಟಿಂಗ್ ಅಂತೂ ನೀವು ನೋಡಿದ್ರೆ ಅಷ್ಟು ಖುಷಿ ಪಡ್ತೀರಾ, ಅಷ್ಟು ಚೆನ್ನಾಗಿದೆ. ಸೊ ಅದನ್ನು ಬರೋ ದಿನಗಳಲ್ಲಿ ನಿಮಗೆ ಒಬ್ಬೊಬ್ಬರನ್ನೇ ನಾನು ಪರಿಚಯಿಸ್ತಾ ಹೋಗ್ತೀನಿ. ಟೆಂತ್ ನೈನ್ತ್ ಹೈಸ್ಕೂಲ್ ಮಕ್ಕಳಿಗೆ ಮ್ಯಾಥ್ಸ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ತೀವಿ ಸದ್ಯದಲ್ಲೇ. ಆ ಟೀಚರ್ನು ಪರಿಚಯಿಸ್ತೀನಿ. ಡ್ಯಾನ್ಸ್ ರೆಡಿ ಇದೆ. ಸೊ ಇನ್ನು ಕ್ಲಾಸಿಕಲ್ ಮ್ಯೂಸಿಕ್ ಒಂದು ಬಾಕಿ ಇದೆ, ಅದನ್ನು ಕೂಡ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸೊ ಇದೆಲ್ಲದನ್ನು ಉಪಯೋಗ ನೀವು ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಲಕ್ಷದೀಪ ಪ್ರತಿಷ್ಠಾನ ಹಾಗೂ ಲಕ್ಷದೀಪ ಚೈಲ್ಡ್ ಕೌನ್ಸೆಲಿಂಗ್ ಸೆಂಟರ್ ವತಿಯಿಂದ ಶ್ಲೋಕಗಳು, ಭಗವದ್ಗೀತಾ, ವಿಷ್ಣು ಸಹಸ್ರನಾಮ, ನಿತ್ಯ ಸಂಸ್ಕಾರ ಶ್ಲೋಕಗಳು ಹಾಗೂ ವೇದ ಮಂತ್ರಗಳನ್ನು ಕಲಿಕೆಯ ಭಾಗವಾಗಿ ನಾವು ಸುಮಾರು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೇವೆ. ಇದರಿಂದ ಸಕಾರಾತ್ಮಕ ಬದಲಾವಣೆಗಳನ್ನ ಕಂಡುಕೊಂಡಿದ್ದಾರೆ. ಈ ಬಾರಿ ವಿಶೇಷವಾಗಿ gayus GLITZ ಸದಸ್ಯರಿಗಾಗಿ ನಾವು ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳನ್ನ ನಡೆಸ್ತಾ ಇದ್ದೀವಿ. ಇದನ್ನ ಆಸಕ್ತಿ ಉಳ್ಳ ಎಲ್ಲರೂ ಕೂಡ ಸದುಪಯೋಗವನ್ನ ಪಡ್ಕೋಬಹುದು. ದಿನನಿತ್ಯವೂ ಶ್ಲೋಕಗಳನ್ನು ನಾವು ಸರಿಯಾದ ಕ್ರಮದಲ್ಲಿ ಪಠಣೆ ಮಾಡೋದ್ರಿಂದ ಮಾನಸಿಕವಾಗಿ, ದೈಹಿಕವಾಗಿ, ಆಧ್ಯಾತ್ಮಿಕವಾಗಿ ಹಾಗೂ ಸಾಮಾಜಿಕ ಬೆಳವಣಿಗೆಗೆ ಪೂರಕವಾಗಿ ಇದು ಕೆಲಸ ಮಾಡುತ್ತೆ. ಮಕ್ಕಳಲ್ಲಿ ಏನಾದರೂ ಸ್ಟಡಿ ಇಶ್ಯೂಸ್ ಇರಬಹುದು, ಬಿಹೇವಿಯರ್ ಇಶ್ಯೂಸ್ ಇರಬಹುದು, ಮೆಂಟಲಿ, ಫಿಸಿಕಲಿ, ಸೈಕಾಲಜಿಕಲಿ, ಎಮೋಷನಲಿ ಹೀಗೆ ನಾನಾ ಥರದ ತೊಂದರೆಗಳನ್ನು ಫೇಸ್ ಮಾಡ್ತಾ ಇದ್ರೆ ಈ ತರಗತಿಗಳಿಂದ ನಿಮಗೆ ಉಪಯೋಗವಾಗುವಂತಹ ಮಾಹಿತಿಗಳು ಖಂಡಿತವಾಗ್ಲೂ ಸಿಗುತ್ತೆ. ಆಸಕ್ತಿ ಇದ್ದವರು ನಮ್ಮನ್ನ ಸಂಪರ್ಕ ಮಾಡಬಹುದು. ನೀವು ಸಂಪರ್ಕ ಮಾಡಬೇಕಾದಂಥ ಸಂಖ್ಯೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.
ಲಕ್ಷ್ಯ ಅವರ ಮಾತು ಎಷ್ಟು ಸಿಹಿಯಾಗಿತ್ತು ಅಲ್ವಾ? ಹೌದು, ಇಷ್ಟೆಲ್ಲ ಥೆರಪಿ, ಇಷ್ಟೆಲ್ಲ ನಮಗೆ ಅವಕಾಶಗಳು ಅವ್ರ ಹತ್ರ ಸಿಗ್ತಾ ಇದೆ ಅಂದಮೇಲೆ ಸದುಪಯೋಗ ನಾವೆಲ್ಲರೂ ಪಡ್ಕೊಳ್ಳೋಣ.
ಸೊ ಇವಾಗ ನಾ ಹಾಕೊಂಡಿರೋ ಡ್ರೆಸ್ಸು ಹೇಮಾ ಹತ್ರ ತರಿಸಿದ್ದು. ಬೆಲೆ ಎಷ್ಟಿರ್ಬೋದು ಗೆಸ್ ಮಾಡಿ. ಜಸ್ಟ್ ಮುನ್ನೂರ ಐವತ್ತು ರೂಪಾಯಿ. ಹೌದು, ಮುನ್ನೂರ ಐವತ್ತು ರೂಪಾಯಿ ಕುರ್ತಾ ಇದು. ಹಾಗೆ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ಲೆಗ್ಗಿನ್ಸು, ಈಗ ಹತ್ತಿರದಲ್ಲಿ ತೋರಿಸ್ತೀನಿ, ನೀವು ಸ್ವಲ್ಪ ಝೂಮ್ ಮಾಡ್ಕೊಂಡು ನೋಡಿ. ಇದು ಬಟ್ಟೆ ಹೇಗಿದೆ ಅಂತ ನೋಡಿ, ಬಟ್ಟೆ ಹೇಗಿದೆ ನೋಡಿ, ಎಷ್ಟು ತಿಕ್ಕಾಗಿದೆ ಅಂದ್ರೆ ಇದು ಸಿಂಗಲ್ ಲೇಯರ್ ಇದೆ ಬಟ್ಟೆ. ಈಗ ನೋಡಿ, ಬೆಳಕು ಕೂಡ ಕಾಣಿಸಲ್ಲ, ಅಷ್ಟು ತಿಕ್ಕಾಗಿದೆ ಬಟ್ಟೆ. ಇಷ್ಟು ತಿಕ್ಕಾಗಿದ್ರೇನೆ ನಮ್ಗೆ ಸ್ವಲ್ಪ ಕಂಫರ್ಟಬಲ್ ಅನ್ಸುತ್ತೆ ಹೆಣ್ಮಕ್ಳಿಗೆ, ಸ್ಪೆಷಲಿ ಲೆಗಿನ್ಸ್ ಹಾಕೋರ್ಗೆ. ಇದು ಆ್ಯಂಕಲ್ ಲೆಂತ್ ಲೆಗಿನ್ಸು ನಾನು ತರ್ಸ್ಕೊಂಡಿರೋದು. ಎರಡು ಲೆಗಿನ್ಸ್ ತರ್ಸಿದ್ದೀನಿ, ಒಂದು ಮೂರು ಟಾಪ್ ತರ್ಸ್ಕೊಂಡೆ. ತರ್ಸಿದ ಮೇಲೆ ನಾನು ಬೆಲೆ ಕೇಳಿದೆ ಎಷ್ಟು ಅಂತ. ಇವಾಗ ನಾ ಅಮೌಂಟ್ ಹಾಕ್ಬೇಕಲ್ವಾ, ಬೆಲೆ ಎಷ್ಟು ಅಂತ ಕೇಳಿದಾಗ ತ್ರೀ ಫಿಫ್ಟಿ ಅಂದರು. ನಿಜವಾಗ್ಲೂ ಹೇಮಾ ನನಗೆ ಪ್ರಮೋಷನ್ಗಂತ ಕಳಿಸಿಲ್ಲ ಅಥವಾ ಪ್ರಮೋಷನ್ ಮಾಡಿ ಅಂತ ಹೇಳಿದೆ, because ನನಗೆ ಒಂದು ಮೂರು ಕುರ್ತಾ ಮನೇಲಿ ಹಾಕೊಳಕ್ ಬೇಕಿತ್ತು. ಹಾಗಾಗಿ ನಾನು ಹೇಳಿ ತರಿಸಿದೆ. ಬಟ್ ಇದು ನೋಡಿ, ನಾನು ಹಾಕೊಂಡಿರೋದು ನೋಡ್ರಿ, ಮನೇಲಿ ಹಾಕೊಳ್ಳೋದಂಗಿಲ್ಲ, ಆಚೆ ಕಡೆ ಕಂಫರ್ಟಬಲ್ ಆಗಿ ಸಮ್ಮರ್ಗೆ ಪ್ಲೆಸೆಂಟ್ ಕಲರ್ ಕೂಡ ಹಾಕೊಂಡು ಹೋಗ್ಬೋದು. ದುಪಟ್ಟ ನಂದು. ಸೊ ಇದಕ್ಕೆ ವೈಟ್ ಲೆಗಿನ್ಸ್ ಹಾಕಿದ್ದೀನಿ ನಾನು. ಹಾಗೆ ಈ blue top, indigo blue top ಕೂಡ ಇದೆ. ಇನ್ನೊಂದು ಅದೇ ತ್ರೀ ಫಿಫ್ಟಿಯಲ್ಲಿ ನೋಡಿ ಕಾಂತಾ ವರ್ಕ್ ಇರುವಂಥ ಗ್ರೀನ್ ಕಲರ್ ಟಾಪ್ ಇದು. ಇದ್ರ ಮೇಲೆ ನಿಮಗೆ ನೈನ್ ನೈಂಟಿ ನೈನ್ ಇದೆ. Because Kantha ವರ್ಗೆ ವರ್ಕಿಗೆ ತುಂಬ ಕಾಸ್ಟ್ಲಿ ಆ್ಯಕ್ಚುಲಿ. ಆಮೇಲೆ ತುಂಬ ಫ್ರೀ ಸೈಜ್ ಇದೆ. ನಾನು ಎಲ್ಲಿ ತರಿಸಿದ್ದೀನಿ, ತುಂಬ ಫ್ರೀ ಸೈಜ್ ಇದೆ ಇದು. ನಾನು ಇನ್ನೂ ತುಂಬ ಫಿಟ್ಟಿಂಗ್ ಮಾಡಬೇಕು, ಹಾಗಾಗಿ ನಿಮಗೆ ಇದನ್ನು ಹಾಕೊಂಡು ತೋರಿಸ್ಲಿಲ್ಲ ನಾನು. ಇದು ಕೂಡ ಕಾಂತಾ ವರ್ಕಿನ ಲಾಂಗ್ ಟಾಪ್ ಇದೆ, ಲಾಂಗ್ ಕುರ್ತಿ ತ್ರೀ ಫಿಫ್ಟಿಗೆ. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಕುರ್ತಾ ಕಳಿಸಿದ್ದಾರೆ. ಇದು ಸಿಕ್ಸ್ ನೈಂಟಿ ನೈನ್ ಅಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ ಇದ್ರ ಮೇಲೆ, ಬಟ್ ತ್ರೀ ಫಿಫ್ಟಿನೇ ಇದನ್ನು ನಿಮಗೆ. ನೋಡಿ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ, ಎಂಬ್ರಾಯ್ಡ್ರಿ ವರ್ಕ್ ನೋಡಿ ಅಲ್ವಾ. ಫುಲ್ ಡ್ರೆಸ್ಸಲ್ಲಿ ಈ ಥರ ವರ್ಕ್ ಇದೆ ನೋಡಿ, ಗ್ರ್ಯಾಂಡ್ ಆಗಿದೆ, ಬಟ್ ತ್ರೀ ಫಿಫ್ಟಿನೇ. ಈ ಬ್ಲ್ಯಾಕ್ ಕಲರ್ ಕುರ್ತಾಗೆ ಈ ಮರೂನ್ ಕಲರ್ ಲೆಗಿನ್ಸ್ ಚೆನ್ನಾಗಿದೆಲ್ಲ, ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ಸೊ ದಯವಿಟ್ಟು ತರಿಸ್ಕೊಳ್ಳಿ, ನೀವು ತರಿಸ್ಕೊಂಡಾಗೆ ನಿಮಗೆ ಗೊತ್ತಾಗೋದು ಹೇಗಿದೆ ಅಂತ. ಇದ್ರದ್ದು ನಂಬರ್ ಕೊಟ್ಟಿರ್ತೀನಿ, ಸೊ ನಿಮಗೆ ಬೇಕಾದಲ್ಲಿ ನೀವು ತರಿಸ್ಕೊಳ್ಳಿ. ಅಂದರೆ ನಾನು ಕೆಲವೊಂದನ್ನ ಕಳಿಸಿದ್ದಾರೆ ನೋಡಿ ಅಂತ ಪ್ರಮೋಷನ್ ಮಾಡೋದಂತ, ಕೆಲವೊಂದು ನಾನು ತರಿಸ್ಕೊಂಡಿದ್ದೀನಿ ಅಂತ ಇವಾಗ ತುಂಬ ನನಗೆ ಖುಷಿಯಾಗಿ ಇಂಪ್ರೆಸ್ ಆಗಿಬಿಟ್ರೆ ನಾನು ಅದನ್ನ ಅವ್ರನ್ನ ಕೇಳೇ ಇಲ್ಲ, ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಅದರಲ್ಲಿ ನಿಮಗೆ ಅವ್ರ ಹಸ್ಬೆಂಡ್ ನಂಬರ್ ಕೊಡ್ತೀನಿ, because ನಾನು ಅವ್ರ ಹಸ್ಬೆಂಡ್ ಅಂದರೆ ಅವ್ರ ಶಾಪಿಗೆ ನಾನು ಹೋಗಿದ್ದೀನಿ. ಶಾಪ್ ಅಂದರೆ ಅವ್ರದ್ದು life ಕೇರ್ ಅಂತ ಹೇಳಿ ಒಂದು ಏನು ಹೇಳ್ತಾರದು, life ಕೇರ್ ಅಂತ ಹೇಳಿ ಅವ್ರದ್ದೊಂದು ಮೆಡಿಕಲ್ ಶಾಪು. ಮೆಡಿಕಲ್ ಶಾಪ್ ಅಂತ ಹೇಳಕ್ಕೆ ಬರಲ್ಲ, ಒಂದು ಹೆಲ್ತ್ ಯೂನಿಟ್ ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಒಂದು ಹೆಲ್ತ್ ಯೂನಿಟ್ ಅದು. Because ಇಂಥದ್ದು ಸಿಕ್ಕಲ್ಲ ಅನ್ಲಿಲ್ದಂಗೆ ಎಲ್ಲ ಸಿಕ್ಕತ್ತೆ. ನಂಗೆ ಕೆಲವೊಂದು ಟ್ರೈ ಮಾಡ್ಬೇಕಂತ ತುಂಬ ಆಸೆ ಇತ್ತು, ಅವ್ರ ಹತ್ರ ನಾನು ತರಿಸ್ಕೊಂಡೆ. ಇದು ಸ್ವೀಟ್ ಆಮ್ಲ ಅಂದರೆ ಸಿಹಿ ನೆಲ್ಲಿಕಾಯಿ. ನಾನು ಮಧ್ಯಾಹ್ನನೇ ಓಪನ್ ಮಾಡಿ ತಿಂದೆ. ಹೇಮ ಇದು ಯಾವುದು ಪ್ರಮೋಷನಿಗೆ ಕಳಿಸಿಲ್ಲ, ಅವ್ರು ನಂಗೆ ಪ್ರಮೋಷನ್ ಮಾಡಿ ಅಂತಲೂ ಕೇಳಿಲ್ಲ. ನನಗೆ ಇಂತಿಂಥದ್ದು ಸಿಗತ್ತಂತ ಗೊತ್ತಿತ್ತಲ್ಲ ಅವ್ರದ್ದು. ಸ್ವೀಟ್ ಆಮ್ಲ ತುಂಬ ಚೆನ್ನಾಗಿದೆ. ರಿಚ್ ರಿಚೆಸ್ಟ್ ಎಲ್ಲ ಇರೋದ್ರಲ್ಲಿ ಎಲ್ಲದಕ್ಕಿಂತ ರಿಚೆಸ್ಟ್ ಇನ್ ವಿಟಮಿನ್ ಸಿ. ಹೆಣ್ಮಕ್ಳಿಗಂತೂ ತುಂಬ ಅವಶ್ಯಕತೆ ಇದೆ, ನಮ್ಮ ಸ್ಕಿನ್ಗೆ, ಕೂದಲಿಗೆ. ಸೊ ಅದ್ರಲ್ಲಿ ಸ್ವೀಟ್ ಇದ್ರೆ ಆರಾಮಾಗಿ ತಿನ್ಬೋದು, ಹುಳಿ ಅನ್ಸಲ್ಲ. ಸೊ ಅವ್ರ ಸ್ವೀಟ್ ಆಮ್ಲ ತರಿಸ್ಕೊಂಡೆ. ಹಾ, ಮೋಸ್ಟ್ ಇಂಪಾರ್ಟೆಂಟ್ಲಿ ನನಗೆ ಸೀಡ್ಸ್ ಬೇಕಿತ್ತು. ಅವ್ರ ಹತ್ರ ನಾನು ಕಾಲ್ ಮಾಡಿದೆ ಸೀಡ್ಸಿಗೆ ಅಂತ. ಆಗ ನನಗೆ ಲಿಸ್ಟ್ ಕಳಿಸಿದ್ರು, ಏನೆಲ್ಲ ಇದೆ ಅಂತ ಹೇಳಿ ಲಿಸ್ಟ್ ಕಳಿಸಿದ್ರು. ಸೊ ಅಲ್ಲ ಅದು ಆ ಲಿಸ್ಟ್ ನೋಡಿ ನಾನು ಆರ್ಡರ್ ಪ್ಲೇಸ್ ಮಾಡಿದ್ದು ನೋಡಿ. ಪಂಪ್ಕಿನ್ ಸೀಡ್ಸು, ಇದು sunflower seeds, pumpkin seeds, watermelon seeds, ಹಾಗೆ ಫ್ಲ್ಯಾಕ್ಸ್ ಸೀಡ್ಸು. ಮಿಕ್ಸ್ಡ್ ಸೀಡ್ಸ್ ಅಂದರೆ ನೀವು ತರಿಸ್ಕೊಂಬಿಡಿ, ಚೆನ್ನಾಗಿದೆ. ಮಿಕ್ಸ್ ಸೀಡ್ಸ್ ಅಂತ ತರಿಸಿದ್ರೆ ಚೆನ್ನಾಗಿ ಅನ್ಸುತ್ತೆ ನನಗೇನೋ. ಈಗ ನಾನೇನು ಮಾಡ್ತಿದ್ದೆ, ಎಲ್ಲ ಸಪ್ರೇಟಾಗಿ ತರಿಸ್ಬಿಟ್ಟು ಒಂದು ಒಂದು ಬಾಟಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೆ. ಬಟ್ ಇದು ಮಿಕ್ಸ್ ಇರೋದೇ ಒಳ್ಳೇದು, ನಮ್ಮ ಕೆಲಸ ಕಡಿಮೆ ಆಯಿತು.
ರೋಸ್ಟೆಡ್ ಅಂಡ್ ಸಾಲ್ಟೆಡ್ ಒಳ್ಳೇದಾಯ್ತು. ನಾನು ಹುರಿತೀನಿ ಆ್ಯಕ್ಚುಲಿ ಇದಕ್ಕೆ, ನಂಗೆ ಯಾವಾಗ ಟೈಮ್ ಪಾಸ್ ಮಾಡ್ಬೇಕಂದ್ರೆ ಹುರ್ಕೊಂಡು ತಿಂತಿರ್ತೀನಿ. ರೋಸ್ಟ್ ಆಗಿದೆ, ಸಾಲ್ಟೆಡ್ ಕೂಡ ಧಾರಾಳವಾಗಿ ತರಿಸಿ. ಇವ್ರ ನಂಬರ್ ಸಪ್ರೇಟ್ ಇದೆ, ಕೊಡ್ತೀನಿ ನಾನು. ಹಾಗೆ ನನಗೆ ಇದು ಬೇಕು ಅಂತ ಕೇಳಿದೆ, ಅಂದರೆ ಇಂಬ್ಲಿ ಕ್ಯಾಂಡಿ, ಕುಟ್ಟಂಡಿ ಅಂತ ಹೇಳ್ತೀವಿ ನಾವು, ಚಿಕ್ಲಿ ಅಂತ ಹೇಳ್ತೀವಿ ಕೆಲವೊಂದು ಕಡೆ. ಇದು ಹುಣಸೆ ಹಣ್ಣಿಂದ ಮಾಡುವಂಥದ್ದು. ಕೆಲವೊಂದು ಏನು ಡಿಫ್ರೆಂಟ್ ಆಗಿರುತ್ತಲ್ಲ ಅದನ್ನ ತರಿಸ್ದೆ. ಅಂದರೆ ನಮಗೆ ಫ್ರೆಶ್ ಅಲ್ಲೂ ಸಿಗುತ್ತೆ ಇದು. ಇವ್ದು ಹೇಗಿರುತ್ತೆ ಟೇಸ್ಟ್ ನೋಡೋಣ ಅಂತ ಹೇಳಿ ತರಿಸ್ದೆ. ನೋಡ್ಬೋದು, ಫೋಕಸ್ ಆಗ್ತಾ ಇದೆಯಾ ನೋಡಿ, ಇಂಬ್ಲಿ ಕ್ಯಾಂಡಿ ಇದು. ಒಂದು ಕೆಲಸ ಮಾಡ್ತೀನಿ, ಅವರಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಲಿಸ್ಟ್ ನಾನೇ ಹಾಕ್ಬಿಡ್ತೀನಿ, ನಿಮಗೆ ಏನು ಬೇಕೋ ನೀವು ತರಿಸ್ಕೋಬೋದು. ಇದು ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್ ಅಲ್ಲ, ಕನ್ಫ್ಯೂಸ್ ಆಗಬೇಡಿ. Chia seeds, chia seeds health benefits ಒಂದಲ್ಲ ಎರಡಲ್ಲ, ನಿಮಗೆ ವೆಯ್ಟ್ ಲಾಸ್ ಮಾಡೋರ್ಗಂತೂ, ಡಯಟ್ ಮಾಡೋರ್ಗಂತೂ ಹೇಳಿ ಮಾಡಿಸಿದಂಥದ್ದು. ಪ್ರತಿಯೊಂದು ಸ್ಮೂದಿಯಲ್ಲಿ, ಫ್ರೂಟ್ ಸಲಾಡಲ್ಲಿ, ಐಸ್ ಕ್ರೀಮ್ ತಿನ್ನುವಾಗಲೂ ಕೂಡ ನಿಮಗೆ ಇದನ್ನ ನೀವು ಅದನ್ನ ಬಳಸಿ ಪ್ರತಿನಿತ್ಯ ಬಳಸೋಕೆ ಶುರು ಮಾಡಿ, ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗತ್ತೆ. ನೋಡಿ, ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸೇ ಬೇರೆ, ಚಿಯಾ ಸೀಡ್ಸೇ ಬೇರೆ, ಕನ್ಫ್ಯೂಸ್ ಆಗಬೇಡಿ. ಹಾಗೆ ನಾನು ಆರ್ಡರ್ ಮಾಡಿರ್ಲಿಲ್ಲ, ಬೆಲ್ಲದ ಪುಡಿ ಕಳಿಸಿದ್ದಾರೆ. ಇದು ಕಾಫಿ ಟೀ ಹಾಕಿ ಕುದಿಸಿದ್ರು ಕೂಡ ಏನೂ ಆಗಲ್ಲ ಮೇಡಮ್ ಇದು ಅಂತ ಕಳಿಸಿದ್ದಾರೆ, ನೋಡಬೇಕು. ಹಾಗೆ ನಾನೇ ಆರ್ಡರ್ ಮಾಡಿದ್ದು ಇನ್ನೊಂದು ಮಖಾನ. ಮಖಾನ ಹೆಲ್ದಿಯೆಸ್ಟ್ ಸ್ನ್ಯಾಕ್ಸ್. ಇದನ್ನ ನೀವು ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ರೋಸ್ಟ್ ಮಾಡಿ, ರೋಸ್ಟ್ ಮಾಡ್ಬಿಟ್ಟು ಆಮೇಲೆ ಅದಕ್ಕೆ ಒಂಚೂರು ಉಪ್ಪು ಖಾರ ಹಾಕೊಂಡು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹೆಲ್ದಿಯೆಸ್ಟ್ ಸ್ನ್ಯಾಕ್ಸ್. ನಿಮಗೆ ಬಾಯಿ ಚಪ್ಪಲನೂ ತೀರುತ್ತೆ, ಅದ್ರ ಜೊತೆಗೆ ಆರೋಗ್ಯ ಕೂಡ ಹಾಳಾಗಲ್ಲ. ಹೆಲ್ದಿಯೆಸ್ಟ್ ಸ್ನ್ಯಾಕ್ಸ್ ಇದು. ಮಖಾನ ಅಂದ್ರೆ ಕಮಲದ ಬೀಜ, ಅದನ್ನ ಹುರಿದಾಗ ಪಫ್ ಆದಾಗ ಅದು ಈ ತರ ಬರುತ್ತೆ. ಹಾಗೆ ಹಾ ಇದು ಮಸಾಲಾ ಪಿ ಆಮ್ಲ. ಈಗ ಸ್ವೀಟ್ ತಿಂದ್ವಿ, ಇದು ಚಟ್ಪಟ ಆಮ್ಲ ಅಂತ ಹೇಳಿ ಸ್ಪೈಸಸ್ ಹಾಕಿರೋದು. ಆ ಅದಕ್ಕಿಂತ ಸಕ್ಕರೆ ಇದು ಜಲ್ಜೀರ ಇದ್ದಂಗಿದೆ, ಇದು ಸೇಮ್ ಜಲ್ಜೀರ ಇದ್ದಂಗಿದೆ. ಹಾಗೆ ಇಲ್ಲಿದೆ ನೋಡಿ ಸಬ್ಜಾ ಸೀಡ್ಸ್, ಇದು ಸಬ್ಜಾ ಸೀಡ್ಸು. ಚಿಯಾ ಸೀಡ್ಸ್ ತೋರಿಸ್ತೀನಿ.
ಇದು ಚಿಯಾ ಸೀಡ್ಸ್ ನೋಡ್ಕೊಳ್ಳಿ, ಇದು ಸಬ್ಜಾ ಸೀಡ್ಸ್. ಓಕೆ, ಸಬ್ಜಾ ಸೀಡ್ಸ್ನ ಬೇಸಿಗೆಯಲ್ಲಿ ತಂಪು, ಇದನ್ನ ಒಂದ್ ಸ್ಪೂನ್ ನೆನ್ಸಿಟ್ಬಿಟ್ಟು ನೀವು ಇಡೀ ದಿನ ಕುಡಿಯೋ ನೀರಲ್ಲಿ ಹಾಕೊಂಡು ಕುಡಿಬೋದು, ಅಥವಾ ನೀವು ಡೆಸರ್ಟಲ್ಲಿ ಕೂಡ ಬಳಸ್ಬೋದು. And the most important onion seeds, kalonji. ಯಾರೋ ಹೇಳಿದ್ರು ಕಾಲಾಜೀರ ಅಂದ್ರೆ ಇದಲ್ಲ ಅಂತ, ನಂಗೆ ಗೊತ್ತು ಇದಲ್ಲ ಅಂತ ಹೇಳಿ. ನಮ್ಮ ಹಳ್ಳಿಯಲ್ಲಿ ಒಂದ್ಸಲ ಏನಾಗಿತ್ತು, ನಂಗೆ ಕಾಲಾಜೀರ ಬೇಕಿತ್ತು. ಕಾಲಾಜೀರ ಅಂತ ಹೇಳಿ ಯಾವ ಅಂಗಡಿ ಕಳ್ಸಿದ್ರು ಇದನ್ನೇ ಕೊಟ್ಟು ಕಳ್ಸಿದ್ರು ನನಗೆ. ಮೂರ್ ಅಂಗಡಿಯಲ್ಲಿ ಇದನ್ನೇ ಕಳ್ಸಿದ್ರು. ಸೊ ನನಗೆ ಅವಾಗ ಅನ್ಸಿದ್ದು ಹಳ್ಳಿ ಸೈಡಲ್ಲಿ ಕಾಲಾಜೀರ ಅಂತ ಕೇಳಿದ್ರೆ ಕಲೋಂಜಿನ ಕಳಿಸ್ತಾರೆ ಅಂತ ಹೇಳಿ. ಇದು ಕಲೋಂಜಿ, ಆನಿಯನ್ ಸೀಡ್ಸ್ ಅಂತಾನು ಹೇಳ್ತಾರೆ. ಸೂಪರ್. ಎಣ್ಣೆಗೆ ನೀವು ಇದನ್ನ ತಲೆಗೆ ಹಚ್ಕೊಳ್ಳೋ ಎಣ್ಣೆಗೆ ಒಂದ್ ಸ್ಪೂನ್ ಅಷ್ಟು ಹಾಕ್ಬಿಟ್ಟು ಬೆಚ್ಚಗ್ ಮಾಡಿ ನೀವು ಅದನ್ನ ಹಚ್ಕೊಂಡ್ರೆ ಕೂದಲು ಬೆಳ್ಳಗಾಗಲ್ಲ. ಹಸ್ ಅದೇ ಅಷ್ಟೇ ಅಲ್ಲ, ಹೇರ್ ಗ್ರೋತಿಗೆ ವೆರಿ ಇಂಪಾರ್ಟೆಂಟ್. ಇದೆಲ್ಲ ಸ್ವಲ್ಪ ಪ್ರಯತ್ನ ಪಟ್ಟು ನಾವು ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸಿನಮನ್ ಪೌಡರ್, ಸಿನಮನ್ ಪೌಡರ್ ಇದು ಒಂದ್ ಸ್ಪೂನು ನೈಟ್ ನಾವು ಮಲ್ಗೋಕ್ ಮುಂಚೆ ಒಂದು ಡ್ರಿಂಕ್ ಮಾಡ್ಕೊಂಡು ಇದ್ರಲ್ಲಿ ಕುಡಿದ್ರೆ ತುಂಬಾ ಒಳ್ಳೇದು, ಅದು ಫ್ಯಾಟ್ ಬರ್ನ್ ಮಾಡೋಕ್ಕೆ. ಹಾಗೆ ಜೋನಿ ಬೆಲ್ಲ, ಇದನ್ನ ಕೇಳಿದ್ದಿಲ್ಲ, ಬಟ್ ಹೇಮಾ ಕಳ್ಸಿದಾರೆ ಜೋನಿ ಬೆಲ್ಲ. ಇದು ಜೋನಿ ಬೆಲ್ಲ ನಮ್ಮ ಕ್ಲೈಮೆಟಿಕ್ ಜೋನಿ ಬೆಲ್ಲ ನಾವೇನು ಬಳಸೋ ಅವಶ್ಯಕತೆ ಇಲ್ಲ, ಬಟ್ ಕಳ್ಸಿದಾರೆ. ಹೇಗಿರುತ್ತೆ ಅಂತ ನಾನು ಬಳಸಿ ನೋಡ್ತೀನಿ. ಸೊ ಇದಿಷ್ಟು ಅವ್ರು ಕೇಳಿಲ್ಲ, ಅವ್ರನ್ನ ಕೇಳಿದ್ರೆ ನಾನು ಮಾಡಿರೋಂಥ ಪ್ರಮೋಷನ್ ತುಂಬಾ ಚೆನ್ನಾಗಿದೆ ಕೆಲವೊಂದು ಐಟಮ್ಸ್ ಅಂತೂ. ಹಂಗಾಗಿ ಖುಷಿಯಿಂದ ನಾನೇ ಮಾಡ್ತಾ ಇದ್ದೀನಿ. ಬೇಕಾದ್ರೆ ಈ ನಂಬರಿಗೆ ಕಾಲ್ ಮಾಡಿ, ಡ್ರೆಸ್ ಬೇಕಾದ್ರೆ ಹೇಮಂಗ್ ಕಾಲ್ ಮಾಡಿ, ಈ ಪ್ರಾಡಕ್ಟ್ಸ್ ಬೇಕಾದ್ರೆ ಅವ್ರ ಹಸ್ಬೆಂಡಿಗೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ನಿಮ್ಗೆ ಏನು ಬೇಕೋ ಆ ಲಿಸ್ಟ್ ಹಾಕಿರ್ತೀನಿ, ಬೆಟರ್ ಆ ಲಿಸ್ಟಲ್ಲಿ ಏನೇನಿದೆ ಅಂತ ನೋಡ್ಕೊಂಡು ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಅಷ್ಟೇ ಅಲ್ಲ, ಲಕ್ಷ ಅವರದ್ದು ಮಾತುಗಳನ್ನ ಕೇಳಿದ್ರಿ, ಹೇಗನ್ನಿಸ್ತು ನಿಮಗೆ? ಕ್ಲಾಸಸ್ಗೆ ಜಾಯ್ನ್ ಆಗಬೇಕು ಅಂತ ಅನ್ಸ್ತದೆ, ಇಮಿಡಿಯೇಟ್ಲಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ಆಫ್ಲೈನ್ ಎರಡೂ ಫೆಸಿಲಿಟೀಸ್ ಇದೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಸ್ನ ಜಾಯ್ನ್ ಆಗಿ. ಹಾಗೆ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಶೇರ್ ಮಾಡಿ. ಹೊಸ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.